ಇಲ್ಲ, ಇದು ನಾಲ್ಕನೇ ಟೈಮ್ ಮೇಡಮ್. ನಾನು ಇದು ನಾಲ್ಕನೇ ಟೈಮ್ ಬಂದು ಮಾಡಿಸ್ಕೊತಾರೆ. ನಾನೇ ಬೀಜ ತರಿಸ್ಕೊತೀನಿ, ನಾನೇ ತಂದು ನಾನೇ. ಪಾಪ ಸ್ಟಾಫೆಲ್ಲ ಭಾಳ ಒಳ್ಳೆಯವ್ರು ಅವ್ರು, ಭಾಳ ಒಳ್ಳೆಯದಾರೆ. ಆಮೇಲೆ ನೀಟ್ನೆಸ್ ಅಂತೂ ತುಂಬ ಚೆನ್ನಾಗಿದೆ. ನಮ್ಮ ಕಣ್ಣೆದುರಿಗೆ ನಾನೇ ಖುದ್ದು ನೋಡ್ತೀನಲ್ಲ, ಭಾಳ ಚೆನ್ನಾಗಿ ಎಣ್ಣೆ ಬರ್ತಾಯಿದೆ.
ಮೊದಲೇ ಫ್ಯಾಕ್ಟ್ರಿ ಶುರು ಮಾಡಿದಾಗ ಒಂದು ಐವತ್ತು ಲಕ್ಷ ಅಂದ್ಕೊಂಡ್ವಿ, ಅದು ಒಂದು ಕೋಟಿ ಆಗ್ಬಿಡ್ತು.
ಆಯಿಲ್ ಮೇಕಿಂಗಲ್ಲಿ ಹೀಟ್ ಆದರೆ ಏನಾಗುತ್ತೆ?
ಹೀಟ್ ಹಾಕಿದ್ರೆ ಒಳಗಡೆ ಇರೋ ಫ್ಯಾಟ್ ಸ್ಟ್ರಕ್ಚರ್ಸ್ ಏನಿದೆ ಆ ಕೆಮಿಕಲ್ ಸ್ಟ್ರಕ್ಚರ್ ಎಲ್ಲ ಬ್ರೇಕ್ ಆಗೋಗಿರುತ್ತೆ. ಸುಟ್ಟ ಎಣ್ಣೆನ ನಾವು ಕಾಯಿಸಿ ಆರಿಸಿ ಪ್ಯಾಕ್ ಮಾಡಿ ತಿಂದಂಗೆ.
ನಮಗೆ ಬೀಜ ತರಿಸಿ ಎಣ್ಣೆ ಮಾಡಿಸಿದ್ದೇ ಬರ್ತಿದೆ. ಹೊರ್ಗಡೆದು ಯಾಕೋ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ನೋಡೋಣ ಅಂತ ಒಂದು ಸರ್ತಿ ತರಿಸಿದ್ವಿ ಒಂದು ಲಾಸ್ಟ್ ಟೈಮು, ಇಷ್ಟ ಆಯಿತು, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ.
ಜಪಾನು, ಚೈನಾ, ಥಾಯ್ಲ್ಯಾಂಡು, ಫಿಲಿಪೀನ್ಸು, ಆಫ್ರಿಕಾಲೆಲ್ಲ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಮಾಡ್ತಾ ಇದ್ದಾರೆ. ನೀರು ಎಣ್ಣೆ ಮಿಕ್ಸ್ ಆಗಲ್ಲ, ಅರ್ಥ ಆಯ್ತಲ್ಲ? ಕಂಪ್ಲೀಟ್ ಆಗಿದ ತಕ್ಷಣ ಈ ಥರ ಬಂದ್ಬಿಡುತ್ತೆ. ಅಂದರೆ ಏನಿಲ್ಲ, ಇನ್ನು ಸರ್ಫೇಸಲ್ಲಿ ಒಂದು ಸ್ವಲ್ಪ ಆಯಿಲ್ ಇರುತ್ತೆ ಅಷ್ಟೇ, ಬಟ್ ಇದರಲ್ಲಿ ಫುಲ್ ಎಕ್ಸ್ಟ್ರಾಕ್ಟ್ ಆಗೋಗಿರುತ್ತೆ. ಗಾಣಗಳು ಸೌತ್ ಈಸ್ಟ್ ಏಷ್ಯಾ ಆಮೇಲೆ ಆಫ್ರಿಕನ್ ಕಂಟ್ರೀಸ್ಗೆ ಮುಂಚೆಯಿಂದಾನು ಸಾವಿರಾರು ವರ್ಷಗಳಿಂದ ಗಾಣಗಳು ಇತ್ತು. ಆಫ್ರಿಕಾನಲ್ಲಿತ್ತು ಭಾಳ ಹಳೇ ಕಾಲದಲ್ಲಿ. ಜಪಾನಲ್ಲಿ ಈ ಥರ ಪೌಡರ್ ಮಾಡಿ ಬ್ಯಾಂಬೂ ಅಥವಾ ರೈಸ್ ಇದ್ರದ್ದು ಏನೋ ಬಾಳೆ ಇದ್ರದ್ದು ಮಧ್ಯೆ ಪೌಡರ್ ಹಾಕ್ಬಿಟ್ಟು ಸಾಕಷ್ಟು ಪ್ಲೇಟ್ಗಳನ್ನ ಟೈಟ್ ಮಾಡಿ ಒಂದು ದೊಡ್ಡ ಮರದ ಬೊಂಬುನಲ್ಲಿ ಹೊಡಿತಾರೆ. ಇವಾಗ ಕಡಲೆ ಬೀಜ ನೋಡಿ ಎಲ್ಲ ರುಬ್ಬಿ ರೆಡಿ ಆಗ್ತಾ ಇದೆ. ಇವಾಗ ಇದು ಇನ್ನೂ ಒಂದು ಹಾಕ್ಬಿಡೋಣ, ಮೆಷಿನ್ ಓಡ್ತಾ ಇದೆ. ಇಲ್ಲೇ ನಿಂತ್ಕೊಳ್ಳಿ, ಹಿಡ್ಕೊಳ್ಳಿ. ಇದು ಹದಿನೈದು ಕೆ ಜಿ ಇರುತ್ತೆ.
ತಮಗೆ ಬಂದು ನಾನು ಆಯಿಲ್ ಪ್ರೊಸೆಸಿಂಗ್ ಮಾಡ್ತಾ ಇದ್ದೀನಿ.
ಸೊ ಇದನ್ನ ಹಿಂಗೆ ಅಂತ ಇರ್ತೀವಿ, ಅಂದರೆ ಬೇಗ ಅದು ಅದ್ರ ಒಳಗಡೆ ಹೋಗ್ಲಿ ಅಂತ.
ಕೈಯಲ್ಲಿ ಹಂಗೆ ಅಂತ ಇರ್ಬೇಕು.
ಹಾಂ, ಇವಾಗ ನೋಡಿ ಇಲ್ಲಿ ಬನ್ನಿ, ಇಲ್ಲಿ ಇವಾಗ ಅದು ನೋಡಿದ್ರೆ ಇವಾಗ ಇದನ್ನ ನೀರು ಚಿಮ್ಕಿಸ್ತಾ ಇದ್ದೀವಿ.
ಓಕೆ, ಕಾರಣ?
ಕಾರಣ ಏನು ಅಂತಂದರೆ ಆಯಿಲ್ಗೆ ನೀರು ಚಿಮ್ಕಿಸಿದ ತಕ್ಷಣ, ಅಂದರೆ ಸೀಡ್ಗೆ ಅದರಲ್ಲಿರೋ ಆಯಿಲ್ ಆಚೆ ಬರೋಕ್ಕೆ ಶುರು ಆಗುತ್ತೆ. ನೀರೇನಾಗುತ್ತೆ, ಹಿಂಡಿ ಒಳಗೆ ಹೋಗುತ್ತೆ.
Okay,
That is the beauty of science.
O
ನೀರು ಎಣ್ಣೆ ಮಿಕ್ಸ್ ಆಗಲ್ಲ, ಅರ್ಥ ಆಯ್ತಲ್ಲ?
ಹೌದು
ನಿಮ್ಗೆ ಇಲ್ಲಿ ಆಯಿಲ್ ಬರುತ್ತೆ ಹೊರತು ನೀರು ಆಚೆ ಬರಲ್ಲ.
ಹೌದು ಹೌದು.
ಇಲ್ಲಿ ಹಿಂಡಿಯಲ್ಲಿ ನೀರು ಹೋಗಿರುತ್ತೆ, ಬೀಜದಲ್ಲಿ ಇರುವಂಥ ಎಣ್ಣೆ ಏನಿದೆ ಆಚೆ ಬರ್ತಾ ಇರುತ್ತೆ.
ಓಕೆ, ಎಷ್ಟು ನೀರು ಹಾಕ್ಬೇಕಾದ್ರೆ?
ಹದಿನೈದು ಕೆ ಜಿ ಕಡಲೆ ಬೀಜಗೆ ಸರಿಸುಮಾರು ಒಂದು ಮುಕ್ಕಾಲಿಂದ ಒಂದು ಲೀಟ್ರ್ ಎಣ್ಣೆ. ಬೀಜ ತುಂಬ ಒಣಗಿದ್ರೆ ಕಡಿಮೆ ನೀರಲ್ಲೇ ಚೆನ್ನಾಗಿ ಬರುತ್ತೆ,
ಅಕಸ್ಮಾತ್ ನೀರು ಹಾಕಿಲ್ಲ ಅಂದ್ರೆ ಏನಾಗುತ್ತೆ?
ಬರಲ್ಲ ಆಯಿಲ್. ಸೊ ಅದು ಒಂದು ಗಾಣದ ಏನಿಲ್ಲ, ಅದು ಅಷ್ಟೇ, ಯಾರೋ ವಾಟ್ರೇ ಯೂಸ್ ಮಾಡ್ತೀವಿ. ಹಾಂ, ಅಂದರೆ ನೀರು ಹಾಕಿ ಆಯಿಲ್ ಮಾಡೋದಕ್ಕಾಗಲ್ಲ. ಗಾಣದಲ್ಲಿ ನೀರು ಚಿಮ್ಸೋದು ಏನಕ್ಕೆ ಅಂದರೆ ಸೀಡಿಂದ ಆಯಿಲು ಆಚೆ ಬರೋದಕ್ಕೆ.
ಓಕೆ, ನಾವು ಯಾವ್ದಾರು ಒಂದು ಫುಡ್ ತಯಾರು ಮಾಡ್ಬೇಕಾದ್ರೆ ಮೇಲ್ಗಡೆ ಸ್ವಲ್ಪ ನೀರು ಇದು ಮಾಡ್ತೀವಲ್ಲ, ಆ ರೀತಿಯಾಗಿ. ಮತ್ತೆ ಎಷ್ಟು ಟೈಮ್ ಹಿಡಿಯುತ್ತೆ ಸರ್ ಒಂದು?
ಇದು ನಿಮಗೊಂದು ಇನ್ನೊಂದು ಟ್ವೆಂಟಿ ಮಿನಿಟ್ಸಲ್ಲಿ ನಿಮಗೆ ಆಯಿಲ್ ಬರೋಕ್ಕೆ, ಹತ್ತು ನಿಮಿಷದಲ್ಲೇ ಆಯಿಲ್ ಬರೋಕ್ಕೆ ಶುರು ಆಗುತ್ತೆ. ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸಲ್ಲಿ ಪ್ರಾಸೆಸ್ ಮುಗ್ದೋಗುತ್ತೆ. ಈಗಾಗಲೇ ಒಂದು ಹತ್ತು ನಿಮಿಷ ಆಗಿದೆ, ಇನ್ನೊಂದು ಐದು ನಿಮಿಷದಲ್ಲಿ ಆಯಿಲ್ ಬರೋಕ್ಕೆ ಶುರು ಆಗುತ್ತೆ. ಇವಾಗ ಅಲ್ಲಿ ಆಲ್ಮೋಸ್ಟ್ ನೀವು ಅವಾಗಲೇ ನೋಡಿದ್ರಲ್ಲ, ಒಂದು ಇಪ್ಪತ್ತೈದು ನಿಮಿಷ ಆಗಿದೆ. ಸೊ ಇದು ಆಲ್ಮೋಸ್ಟ್ ಆಯಿಲು ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆಗಿದ ತಕ್ಷಣ ಈ ಥರ ಬಂದ್ಬಿಡುತ್ತೆ. ಅಂದರೆ ಏನಿಲ್ಲ, ಇನ್ನು ಸರ್ಫೇಸಲ್ಲಿ ಒಂದು ಸ್ವಲ್ಪ ಆಯಿಲ್ ಇರುತ್ತೆ ಅಷ್ಟೇ, ಬಟ್ ಇದರಲ್ಲಿ ಫುಲ್ ಎಕ್ಸ್ಟ್ರಾಕ್ಟ್ ಆಗೋಗಿರುತ್ತೆ.
ಓ ಓಕೆ. ಇದನ್ನ ಕಸ್ಟಮರ್ ತಗೊಂಡೋಗ್ತಾರಾ ಅಥವಾ ನೀವೇ ಎಲ್ಲಾನು ಸೂರ್ಯನ್?
ಹೌದು, ಇವಾಗ ಕಸ್ಟಮರ್ ತಂದಿರೋದು ಅವ್ರನ್ನ ಕೇಳಿ ಮಾತಾಡಿ, ಪರವಾಗಿಲ್ಲ, ನೀವು ತೊಂದರೆ ಇಲ್ಲ, ಅವ್ರ ಹತ್ರ ಈಗ ಮಾತಾಡಿ ಕೇಳಿ.
ವೀಕ್ಷಕರೇ, ಇಲ್ಲಿ ಸಪ್ತಮ್ ತೈಲಕ್ಕೆ ಒಬ್ರು ಕಸ್ಟಮರ್ ಬಂದಿದ್ದಾರೆ. ಸ್ವತಃ ಒಂದು ಕಾಳುಗಳನ್ನ ತಗೊಬಂದಿದ್ದಾರೆ. ಏನ್ ತಗೊಬಂದಿದ್ದಾರೆ, ಯಾವ ರೀತಿಯಾಗಿ ಆಯಿಲ್ ಇಲ್ಲೇ ಮಾಡಿಸ್ಕೋಬೇಕು ಅಂತ ಬಂದ್ರೆ ಇವ್ರನ್ನೇ ಕೇಳೋಣ. ಯಾಕೆಂತ ಹೇಳಿದ್ರೆ ಸಾಕಷ್ಟು ಅಂಗಡಿಗಳಲ್ಲಿ ಕೈಗೆಟುಕೋ ಹಂಗೆ ಆಯಿಲ್ಗಳೆಲ್ಲ ಸಿಗುತ್ತೆ, ಆದ್ರೆ ಇಲ್ಲಿ ಸಪ್ತಮ್ಗೆ ಹುಡ್ಕೊಂಡು ಯಾಕೆ ಬಂದ್ರು ಅಂತ ಕೇಳ್ತೀನಿ. ನಿಮ್ಮ ಹೆಸರು?
ನೀಲ್ಕಂಠ ಅಂತ ಹೇಳಿ.
ಎಲ್ಲಿಯವರು ನೀವು?
ನಾನು ಇಲ್ಲೇ ಗೋಕುಲ್ ನಗರ ಅಂತ ಹೇಳ್ಬಿಟ್ಟು ಕನಕಪುರ ಮೈನ್ ರೋಡಲ್ಲಿದೆ.
ಅಲ್ಲಿಂದ ಇಲ್ಲಿಗೆ ಏನಕ್ಕೆ ಹುಡ್ಕೋ ಬಂದ್ರಿ?
ಮೇಡಮ್, ನಾನು ಹಂಗೆ ಒಂದು ಯೂಟ್ಯೂಬ್ ಚಾನಲ್ ನೋಡ್ಬೇಕಾದ್ರೆ ಗಾಣದೆಣ್ಣೆ ಸಿಗ್ತದೆ ಅಂತ ಹೇಳ್ಬಿಟ್ಟು ನೋಡಿದೆ ಮೊದಲೇ ಒಂದು ಸಾರಿ. ಆಗೇನು ಮಾಡಿದೆ, ಇಲ್ಲಿ ಬಂದು ನೋಡೋಣ ಅಂತ ಹೇಳ್ಬಿಟ್ಟು ಬಂದು ನೋಡಿದಾಗ ಭಾಳ ಕ್ಲೀನ್ನೆಸ್ ಇತ್ತು, ಭಾಳ ಚೆನ್ನಾಗಿತ್ತು, ಜಿನೇನಿಟಿ ಇದೆ, ಜಿನೇನಿಟಿ ಇದೆ. ಹಂಗಾಗ್ಬಿಟ್ಟು ಏನು ಮಾಡಿದೆ, ಓ ಇಲ್ಲೇ ತಂದು ಮಾಡ್ಸೋಣ ಅಂತೇಳಿ ನಾನು ಮಾರ್ಕೆಟಲ್ಲಿ ಕಡಲೆ ಬೀಜ ತಂದು ನಾನೇ ಖುದ್ದು, ನನಗೊಂದು ಮನಸ್ಸಿಗೆ ತೃಪ್ತಿ ಇದೆ, ನಾನೇ ತಂದು ಮಾಡಿಸಿದಾಗ ಎಣ್ಣೆ ನೋಡ್ತಾ ಇದ್ರೆ ನನಗೊಂದು ಸ್ವಲ್ಪ ತೃಪ್ತಿ ಅನಿಸ್ತದೆ. ಹಂಗಾಗ್ಬಿಟ್ಟು ನಾನೇ ತಂದು ಮಾಡಿಸ್ತಾ ಇದ್ದೀನಿ.
ಓಕೆ, ಯೂಶಲಿ ನೀವು ಇದು ಫಸ್ಟ್ ಟೈಮಾ ಅಥವಾ ಬರ್ತಾ ಇರ್ತೀರಿ?
ಇಲ್ಲ, ಇದು ನಾಲ್ಕನೇ ಟೈಮ್ ಮೇಡಮ್. ನಾನು ಇದು ನಾಲ್ಕನೇ ಟೈಮ್ ಬಂದು ಮಾಡಿಸ್ಕೋತಾರೆ. ನಾನೇ ಬೀಜ ತರಿಸ್ಕೊತೀನಿ, ನಾನೇ ತಂದು ನಾನೇ. ಪಾಪ ಸ್ಟಾಫೆಲ್ಲ ಭಾಳ ಒಳ್ಳೆಯವರು ಅವರು, ಭಾಳ ಒಳ್ಳೆಯದಾರೆ. ಆಮೇಲೆ ನೀಟ್ನೆಸ್ ಅಂತೂ ತುಂಬ ಚೆನ್ನಾಗಿದೆ. ನಮ್ಮ ಕಣ್ಣೆದುರಿಗೆ ನಾನೇ ಖುದ್ದು ನೋಡ್ತೀನಲ್ಲ, ಭಾಳ ಚೆನ್ನಾಗಿ ಎಣ್ಣೆ ಬರ್ತಾಯಿದೆ.
ಮೇಡಮ್, ಏನಾದರೂ ಹೊರಗಡೆ ತಗೊಳ್ತಾ ಇರಲ್ಲ ಆಯಿಲ್ ಆಯಿಲ್ಗೂ ಈ ಆಯಿಲ್ಗೂ ಏನೋ ಡಿಫ್ರೆನ್ಸ್ ಕಾಣಿಸ್ತಾ ನಿಮ್ಗೆ ಅಡುಗೆ ಮಾಡ್ಬೇಕಾದ್ರೆ? ಅದ್ರ ಜೊತೆ ಖರ್ಚು ಯಾವ ರೀತಿ, ಹೊರಗಡೆ ತಗೊಂಡ್ರೆ ಕಡಿಮೆ ಆಗುತ್ತೆ, ಇಲ್ಲಿ ತಗೊಂಡ್ರೆ ಜಾಸ್ತಿ ಆಗುತ್ತಾ?
ನಮಗೆ ಬೀಜ ತರಿಸಿ ಎಣ್ಣೆ ಮಾಡಿಸಿದ್ದೆ ಬರ್ತಿದೆ. ಹೊರಗಡೆದು ಯಾಕೋ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ನೋಡೋಣ ಅಂತ ಒಂದು ಸರ್ತಿ ತರಿಸಿದ್ವಿ ಒಂದು ಲಾಸ್ಟ್ ಟೈಮು, ಇಷ್ಟ ಆಯಿತು, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ.
ಓಕೆ, ಅದ್ರ ಜೊತೆಗೆ ಜನಗಳದೊಂದು ಮೈಂಡ್ ಸೆಟ್ ಇದೆ, ಗಾಣದ ಎಣ್ಣೆ ಅಂತ ಹೇಳಿದ್ರೆ ಜಾಸ್ತಿ ಡಬಲ್ ರೇಟ್ ಅಂತ.
ಹೌದು ಅಕ್ಕ, ಅನ್ಕೊಳ್ಳೋರು ಅನ್ಕೊಳ್ತಾರೆ, ನಮ್ಗೆ ಬೇಕು ಇದೇ ಬೇಕು ಅನ್ನೋರು ಎಷ್ಟೇ ಖರ್ಚಾದರೂ ಇದನ್ನೇ ಮಾಡಿಸ್ಕೋತಾರೆ ಮೇಡಮ್.
ಓಕೆ, ಯಾವುದೆಲ್ಲ ಎಣ್ಣೆ ಬಿಡಿಸ್ಕೊಂಡು ಹೋಗ್ತೀರಾ ಇಲ್ಲಿ?
ಇದು
ನಾನು ಕಡಲೆ ಬೀಜ ಮತ್ತು ಇದು ತೆಂಗಿನ ಎಣ್ಣೆ ಮೇಡಮ್. ನಾನೇ ಕೊಬ್ಬರಿ ತರ್ತೀನಿ. ತಿಪ್ಟೂರ್ಗೆ ಹೋದಾಗ ಕೊಬ್ಬರಿ ಎಣ್ಣೆ ತಂದು ನಾವೇ ಕೊಬ್ಬರಿ ಹಾಕ್ಸ್ಕೊಂಡು ಹೋಗ್ತೀವಿ ಮೇಡಮ್. ನಾನು ಅದನ್ನೇ ಕೇಳ್ತಾ ಇರೋದು, ಇವಾಗ ಒಂದು ಲೀಟ್ರ್ ಎಣ್ಣೆಗೆ ಎರಡು ಎರಡು ಕಾಲು ಕೆ ಜಿ ಕಡಲೆ ಬೀಜ ಬೇಕಾಗುತ್ತೆ. ಅವ್ರು ಹೆಂಗೆ ಅಷ್ಟು ಕಡಿಮೆ ಬೆಲೆ ಕೊಡ್ತಾರೆ ಅಂತ ಅವ್ರು ಹೇಳ್ಬಿಟ್ರೆ ಸಾಕು ನಮಗೆ. ಹೆಂಗೆ ಅಷ್ಟು ಕಡಿಮೆ ಕೊಡ್ತಾರೆ ಕಡಲೆಕಾಯಿ ಎಣ್ಣೆ? ನಾನು ಖುದ್ದು ತಂದು ಮಾಡಿಸ್ತಾ ಇರೋದು. ಇವಾಗ ಕೆ ಜಿಗೆ ನಾನು ತರಿಸಿದ್ದು ನೂರಿಪ್ಪತ್ತು ರೂಪಾಯಿಗೆ, ಎರಡು ಎರಡೂವರೆ ಕೆ ಜಿ ಬೇಕು ಒಂದು ಲೀಟ್ರ್ ಎಣ್ಣೆ ಬರೋಕ್ಕೆ. ಈ ಹೆಂಗೆ ಅವರು ನೂರೆಂಬತ್ತು ರೂಪಾಯಿ ಕೊಟ್ಬಿಡ್ತಾರೆ, ನೂರ ಎಪ್ಪತ್ತು ರೂಪಾಯಿಗೆ ಹೆಂಗೆ ಕೊಡ್ತಾರೆ ಎಣ್ಣೆ?
ನಿಮ್ಮ ಥರ ಎಲ್ಲರೂ ಯೋಚನೆ ಮಾಡಬೇಕು. ಅದ್ರ ಜೊತೆಗೆ ಮೇಡಮ್, ಎಷ್ಟು ದಿನ ಬರುತ್ತೆ ನೀವು ಒಂದು ಹದಿನೈದು ಕೆ ಜಿ ತಗೊಂಡು ಮಾಡಿಸೋದು?
ಹದಿನೈದು ಕೆ ಜಿಗೆ ಲಾಸ್ಟ್ ಟೈಮ್ ಮಾಡಿಸಿದ್ದಕ್ಕೆ ಒಂದು ಎಂಟು ಲೀಟ್ರ್ ಬಂದಿತ್ತು ಮೇಡಮ್. ಅದು ಒಂದು ಮೂರು ತಿಂಗಳು ಬರುತ್ತೆ ಮೇಡಮ್. ಓಕೆ.
ಓಕೆ, ಎಲ್ಲ ರೀತಿ ಐಟಮ್ ಮಾಡ್ತೀರಾ?
ಎಣ್ಣೆ ನಾವು ಮಾಡಿಸ್ತೀವಲ್ಲ, ಮಾಡಿಸೋದಾಗ ಕೆಳಗಡೆ ಒಂದು ಗಸ ಥರ ಬರ್ತದೆ, ಅದರಲ್ಲಿ ಒಂದು ಸ್ವೀಟ್ ಮಾಡ್ಬೋದು.
ಅದು ವೇಸ್ಟ್ ಇಲ್ಲ.
ಏ ಸೂಪರ್ ಆಗಿರ್ತದೆ ಸ್ವೀಟ್ ಅದು.
ಹಾಂ,
ಅದರಲ್ಲಿ ಒಂದು ಚೂರು ಯಾವುದೂ ವೇಸ್ಟ್ ಇಲ್ಲ.
ಏನು ಸ್ವೀಟ್ ಮಾಡ್ತೀರಾ?
ಬೆಲ್ಲ ಬೆಲ್ಲ ಹಾಕಿ ಇದು ಪೌಡರ್ ಹುರಿದಿರುತ್ತಲ್ಲ ಅದನ್ನ ಹಾಕಿ ಏಲಕ್ಕಿ ಪೌಡರ್ ಚಿಕ್ಕಿ ಥರ ಬರುತ್ತೆ, ಚಿಕ್ಕಿ ಥರ ಬರುತ್ತೆ.
ಸಖತ್ತಾಗಿರುತ್ತೆ.
ಹಾಂ, ಇದು ಹೊಸ ಹೊಸ ಸ್ವೀಟು, ಒಳ್ಳೆ ಟೇಸ್ಟ್ ಇರ್ತದೆ ಅದು.
ಹಾಂ, ಟೇಸ್ಟ್ ಕಂಡ್ಕೊಂಡಿದ್ದಾರೆ sir. Okay, thank you sir. Usually ನೀವು ತುಂಬ ಕಂಟ್ರಿನ ಸುತ್ತಿದ್ದೀರಾ, ಟ್ರಾವೆಲ್ ಮಾಡಿದ್ದೀರಾ, ಅಲ್ಲೂ ಸ್ಟೇ ಇದ್ದೀರಾ. ಅದ್ರ ಜೊತೆಗೆ ಅಲ್ಲಿ ಇರೋಂಥ ಆಯಿಲ್ ಬಿಸ್ನೆಸ್ಗೂ ಇಲ್ಲಿ ಮಾಡೋಂಥ ಆಯಿಲ್ ಬಿಸ್ನೆಸ್ಗೆ ಏನು ಡಿಫ್ರೆನ್ಸ್ ಇದೆ? ಅಲ್ಲಿ ಇರೋಂಥ ಆಯಿಲ್ ಮಿಲ್ ಗಾಣ ಈ ರೀತಿ ಅವರು ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರಾ ಅಥವಾ ಯಾವ ರೀತಿ? ಯಾಕೆಂದರೆ ಅಲ್ಲಿ ತುಂಬ ಟೆಕ್ನಾಲಜಿ ಎಲ್ಲ ಇಂಪ್ರೂವ್ಮೆಂಟ್ ಆಗಿದೆ, ಡೆವಲಪ್ಮೆಂಟ್ ಆಗಿದೆ. ಇಂಡಿಯಾನೇ ಎಲ್ಲ ಕಂಪ್ಯಾರಿಸನ್ ಮಾಡಿದ್ರೆ ತುಂಬ ಹಿಂದುಳಿದಿದೆ ಅಂತ ಹೇಳಿ ನಾವು ಅಭಿಪ್ರಾಯ ಪಟ್ಟಿದ್ದೀವಿ. ಮತ್ತು ಸಾಮಾನ್ಯವಾಗಿ ಎಲ್ಲರೂ ಅದೇ ರೀತಿ ಮಾತಾಡ್ತಾರೆ. ಅಲ್ಲಿ ಮುಂದುವರಿದ ದೇಶಗಳಲ್ಲಿ ಯಾವ ರೀತಿ ಇದೆ ಸರ್?
ಕೋಲ್ಡ್ ಪ್ರೆಸ್ಡ್ ಆಯಿಲ್ಸು ಇವಾಗ ವರ್ಲ್ಡ್ ಓವರ್ ಒಂದು ಕ್ರಾಂತಿನೇ ಸೃಷ್ಟಿ ಮಾಡ್ತಾ ಇದೆ. ಅದರಲ್ಲಿ ಭಾರತ ಮುಂಚೂಣಿನಲ್ಲಿದೆ ಅಂತಂದರೆ ಸುಳ್ಳಾಗಲ್ಲ. ಯಾಕೆ ಅಂದರೆ ಗಾಣಗಳು ಸೌತ್ ಈಸ್ಟ್ ಏಷ್ಯಾ ಆಮೇಲೆ ಆಫ್ರಿಕನ್ ಕಂಟ್ರೀಸ್ಗೆ ಮುಂಚೆಯಿಂದಾನು ಸಾವಿರಾರು ವರ್ಷಗಳಿಂದ ಗಾಣಗಳು ಇತ್ತು. ಆಫ್ರಿಕಾನಲ್ಲಿತ್ತು ಭಾಳ ಹಳೇ ಕಾಲದಲ್ಲಿ, ತುಂಬ ನೂರಾರು ಸಾವಿರಾರು ವರ್ಷಗಳಿಂದ ಹೋದರೆ ಯಾವ ರೀತಿ ಅಡುಗೆ ಎಣ್ಣೆ ತಯಾರಿಸ್ತಾ ಇದ್ರು, ಕಡಲೆ ಬೀಜ, ಎಳ್ಳು, ಹುಚ್ಚೆಳ್ಳು, ಸಾಸಿವೆನೆಲ್ಲ ಕಲ್ಲಲ್ಲಿ ನಾವೇನು ಚಟ್ನಿ ಅರಿತೀವಿ ಆ ಥರ ಅರೆದು ಅದನ್ನೆಲ್ಲ ಒಂದು ಪಾತ್ರೆಗೆ ಯಾವುದ್ರಲ್ಲ ಹಾಕ್ಕೊಂಡು ಅದನ್ನು ಬಿಸಿನೀರಲ್ಲಿ ಕುದಿಸಿ ಎಣ್ಣೆ ಮೇಲ್ಗಡೆ ತೇಲ್ತಾ ಇದ್ದದ್ದನ್ನು ಎತ್ಕೊಂಡು ಅದನ್ನು ಇನ್ನೊಂದು ಪಾತ್ರೆಯಲ್ಲಿಟ್ಟು ಅದನ್ನು ಬಿಸಿ ಮಾಡಿ ತಿರ್ಗಾ ಕೂಲ್ ಮಾಡಿ ಬಿಸಿಲಿನ ತಾಪಮಾನಕ್ಕೆ ಅದು ಆಯಿಲ್ ಆಗ್ತಾಯಿತ್ತು. ಹರಳೆಣ್ಣೆ ಇವಾಗ ಸಾಕಷ್ಟು ಕಡೆ ಅರಸೀಕೆರೆ, ಅರಸೀಕೆರೆ, ತಿಪಟೂರು, ತುಮಕೂರಲ್ಲೆಲ್ಲ ಹರಳೆಣ್ಣೆ ಇವಾಗಲೂ ಸಹ ಸಾಕಷ್ಟು ಮನೆಗಳಲ್ಲಿ ಕಲ್ಲಲ್ಲಿ ಅರೆದುಬಿಟ್ಟು ಹರಳೆಣ್ಣೆ ಮಾಡೋ ವಿಧಾನನೇ ಅದು. ಅದನ್ನು ಬಾಯ್ಲ್ ಮಾಡಿ ಆ ಒಂದು ಅರಳು ಬೀಜದ ಚಟ್ನಿ ಏನಿದೆ ಅದನ್ನು ಕಲ್ಲಲ್ಲಿ ಅರೆದು ನೀರಲ್ಲಿ ಕುದಿಸಿ ಅರಳೆಲೆನಲ್ಲೇ ಎತ್ಕೊಂಡು ತಗೊಳ್ತಾರೆ. ಸೊ ಅದು ಹರಳೆಣ್ಣೆ ತಯಾರಿಸೋ ವಿಧಾನ. ಅದು ಭಾಳಷ್ಟು ಹಳೆಯದಾದಂಥ ಒಂದು ವಿಧಾನ.
ವಿಧಾನ.
ಜಪಾನಲ್ಲಿ ಈ ಥರ ಪೌಡರ್ ಮಾಡಿ ಬ್ಯಾಂಬೂ ಅಥವಾ ರೈಸ್ ಇದ್ರದ್ದು ಏನೋ ಬಾಳೆ ಇದ್ರದ್ದು ಮಧ್ಯೆ ಪೌಡರ್ ಹಾಕ್ಬಿಟ್ಟು ಸಾಕಷ್ಟು ಪ್ಲೇಟ್ಗಳನ್ನ ಟೈಟ್ ಮಾಡಿ ಒಂದು ದೊಡ್ಡ ಮರದ ಬೊಂಬುನಲ್ಲಿ ಹೊಡಿತಾರೆ. ಅಲ್ಲಿ ಆಯಿಲು ತೊಟ್ಟಿಕ್ಕತ್ತೆ.
ಅದು ಅವ್ರದ್ದು ನ್ಯಾಚುರಲ್ ಮೆಥಡ್,
ಹಾಂ, ಅದು ಹಾರಿಸಾಂಟಲ್ ಮೆಥಡು ಇದೆ, ವರ್ಟಿಕಲ್ ಇದೆ.
ವರ್ಟಿಕಲ್.
ಅಂದರೆ ಹಿಂಗೆ ಸ್ಟ್ಯಾಂಪ್ ಮಾಡ್ತಾಯಿದ್ರೆ ಆ ಮರ ಅದೇನು ಮಾಡುತ್ತೆ, ಕುಟ್ಟುತ್ತಾ ಇರುತ್ತೆ. ಇಲ್ಲಿ ಪೌಡರ್ ಹಾಕಿ ಎಲ್ಲ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ. ಆದರೆ ಸೀಡಿಂದ ಆಯಿಲೆಲ್ಲ ಕೆಳಗಿಳಿಯುತ್ತೆ. ಸೊ ಇದೆಲ್ಲ ಕೋಲ್ಡ್ ಪ್ರೆಸ್ಡ್ ಮೆಥಡ್ ಚೈನಾನಲ್ಲಿದೆ, ಆಫ್ರಿಕಾನಲ್ಲಿದೆ. ಇವಾಗ modern cold pressed oil hydraulic presses ಬಂದಿದೆ. ಅಂದರೆ ಮೆಷಿನಲ್ಲೇ ಕೋಲ್ಡ್ ಪ್ರೆಸ್ಡ್ ಬರ್ತಾ ಇದೆ. ಬಟ್ ಈ ಕಾಯಿಲ್ ಹೀಟ್ ಮಾಡಿ ಮಾಡುವಂಥದ್ದು ಕೋಲ್ಡ್ ಪ್ರೆಸ್ಡ್ ಅಲ್ಲ. ಸಾಕಷ್ಟು ಜನ ನನ್ನನ್ನು ಕೇಳ್ತಾರೆ, ಇಪ್ಪತ್ತು ಸಾವಿರ ರೂಪಾಯಿಗೆ ಮನೆಯಲ್ಲೇ ಮಾಡ್ಕೋಬೋದು, ಆ ಥರ ಮೆಷಿನ್ ಬಂದಿದೆಯಲ್ಲ ಅದು ಹೆಂಗೆ ಅಂತೇಳಿ. ಅದರಲ್ಲಿ ಇನ್ನೂರು ಡಿಗ್ರಿಗೆ ಕಾಯಿಲ್ ಹೀಟ್ ಮಾಡಬೇಕಾಗತ್ತೆ, ಅದು ಕೋಲ್ಡ್ ಪ್ರೆಸ್ಡ್ ಅಲ್ಲ. ಕೋಲ್ಡ್ ಪ್ರೆಸ್ಡ್ ಅಂದರೆ ಏನು ಅಂತಂದರೆ ಯಾವುದೇ ರೀತಿ ಹೀಟ್ ಇಲ್ಲದೆ ಮಾಡಬೇಕು, ಅದು ಕೋಲ್ಡ್ ಪ್ರೆಸ್ಡು.
ಆಯಿಲ್ ಮೇಕಿಂಗಲ್ಲಿ ಹೀಟ್ ಆದರೆ ಏನಾಗುತ್ತೆ?
ಹೀಟ್ ಹಾಕಿದ್ರೆ ಒಳಗಡೆ ಇರೋ ಫ್ಯಾಟ್ ಸ್ಟ್ರಕ್ಚರ್ಸ್ ಏನಿದೆ ಆ ಕೆಮಿಕಲ್ ಸ್ಟ್ರಕ್ಚರ್ ಎಲ್ಲ ಬ್ರೇಕ್ ಆಗೋಗಿರುತ್ತೆ. ಸುಟ್ಟ ಎಣ್ಣೆನ ನಾವು ಕಾಯಿಸಿ ಆರಿಸಿ ಪ್ಯಾಕ್ ಮಾಡಿ ತಿಂದಂಗೆ.
ಹಾಂ ಹಾಂ
ಆಮೇಲೆ ಎಣ್ಣೆನ ಅಷ್ಟೇ ಒಂದು ಸಲ ಕರಿಬೋದು ಅಥವಾ ಎರಡು ಸಲ ಮ್ಯಾಕ್ಸಿಮಮ್ ಕರಿಬೋದು, ತಿರ್ಗಾ ಅದನ್ನು ಯೂಸ್ ಮಾಡಬಾರ್ದು.
ಯಾವುದೇ ರೀತಿಯಾದ ಎಣ್ಣೆ ಆದರೂ, ಗಾಣದ ಎಣ್ಣೆ ಆದ್ರೂ.
ಯಾವುದೇ ರೀತಿಯ ಯಾವುದೇ ಎಣ್ಣೆ ಆಗಲಿ ಒಂದೇ ಸಲ ಉಪಯೋಗಿಸ್ಬೇಕು.
ಇಷ್ಟೊಂದು ನಾವು ಮನೆಗೆ ಯಾರಾದರೂ ಬಂದಿರ್ತಾರೆ, ಏನಾದ್ರು ವೆರೈಟಿ ಫುಡ್ ಮಾಡಿರ್ತೀವಿ,
ಏನೇ ವೆರೈಟಿ ಮಾಡಿ. ಇವಾಗ ನಾನು ಅದೇ ಹೇಳ್ತೇನೆ, ಇವಾಗ ನೋಡಿ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ.
ಉಳ್ದಿದ್ದೆಣ್ಣೆ ಏನು ಮಾಡೋದು ಹಾಗಾದ್ರೆ?
ನೀವು ಒಂದು ಹತ್ತು ಜನ ಗೆಸ್ಟ್ ಬಂದಿದ್ದಾರೆ, ನೀವು ಒಂದು ಐನೂರು ಎಮ್ ಎಲ್ ಅರ್ಧ ಲೀಟ್ರ್ ಎಣ್ಣೆ ಉಪಯೋಗಿಸ್ಬೇಕಾಗುತ್ತೆ.
ಹೌದು.
ಇನ್ನೂರು ರೂಪಾಯಿ ಹತ್ತು ಜನ ಗೆಸ್ಟ್ಗಳಿಗೆ, ಒಂದು ಗೆಸ್ಟಿಗೆ ಇಪ್ಪತ್ತು ರೂಪಾಯಿ ಊಟ ಆಯಿತು ಅಂದರೆ ಅಡುಗೆ ಎಣ್ಣೆ. ಆ ಅಡುಗೆ ಎಣ್ಣೆ ನೀವು ಕಾಯಿಸಿರ್ತೀರಲ್ಲ, ಅದನ್ನು ಇನ್ನೊಂದು ಸಲ ಉಪಯೋಗಿಸ್ಕೊಂಡ್ರೆ ನಿಮ್ಗೆ ಹತ್ತು ರೂಪಾಯಿಗೆ ಬಂತು. ಆ ಉಪಯೋಗಿಸಿದಂಥ ಎಣ್ಣೆನ ನೀವು ಒಗ್ಗರಣೆಗೆ ಯೂಸ್ ಮಾಡಿ ಫಿನಿಶ್ ಮಾಡಿಬಿಡ್ಬೋದು ಅವತ್ತೇನೆ. ಅರ್ಥ ಆಯ್ತಲ್ಲ? ನೀವು ಪೂರಿ ಏನಾದರೂ ಮಾಡಿ ಬೇರೆ ಎಲ್ಲ ಪಲ್ಯ ಎಲ್ಲ ಒಗ್ಗರಣೆ ಮಾಡುವಾಗ ಆ ಕಾದ ಎಣ್ಣೆನ ನೀವು ಒಗ್ಗರಣೆ ಹಾಕ್ಕೊಂಡು ಅಲ್ಲೇ ಕ್ಲೋಸ್ ಮಾಡ್ಬೋದು. ತಿರ್ಗಾ ಒಗ್ಗರಣೆಗೆ ಎಣ್ಣೆ ಕಾಯಿಸ್ಬೇಕಾಗಿಲ್ವಲ್ಲ, ಯಾಕಂದರೆ ಕಾದಿದೆ ಆಲ್ರೆಡಿ. ಒಂದು ಸೌಟಲ್ಲಿ ಎಣ್ಣೆ ಎಣ್ಣೆ ತೊಗೊಂಡ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿ, ಒಂದು ಮೆಣಸಿನ್ಕಾಯಿ ಹಾಕಿ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿ, ಆಲೂಗಡ್ಡೆ ಈರುಳ್ಳಿ ಮಿಕ್ಸ್ ಮಾಡಿದ್ರೆ ಪಲ್ಯ ಆಯಿತು. ತಿರ್ಗಾ ಅದನ್ನು ಬಿಸಿ ಮಾಡುವಂಥ ನೆಸೆಸಿಟಿ ಇಲ್ಲ.
ಹೌದು.
ಇದು ಹೇಳ್ದಲ್ಲ, ಒಂದು ಸಣ್ಣ ಬದಲಾವಣೆ ಅಲ್ಲ, ಇದೆಲ್ಲ ಒಂದು ಸ್ವಲ್ಪ ದೊಡ್ಡ ಬದಲಾವಣೆ. ಅದಕ್ಕೆ ಸಣ್ಣ ಶಿಫ್ಟ್ ಇರಬೇಕು, ಮೆಂಟಲಿ ಒಂದು ಸ್ವಲ್ಪ ಶಿಫ್ಟ್ ಆಗಬೇಕು. ನಮ್ಮ ಯೋಚನೆ ಆಲೋಚನೆಗಳನ್ನ ಒಂದು ಸಣ್ಣ ಶಿಫ್ಟ್ ಮಾಡಿಕೊಂಡ್ರೆ ಒಂದು ದೊಡ್ಡ ಬದಲಾವಣೆಗೆ ಕಾರಣ ಆಗುತ್ತೆ. ಜಪಾನು, ಚೈನಾ, ಥಾಯ್ಲ್ಯಾಂಡು, ಫಿಲಿಪೀನ್ಸು, ಆಫ್ರಿಕಾಲೆಲ್ಲ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಮಾಡ್ತಾ ಇದ್ದಾರೆ, ಸಾಕಷ್ಟು ವರ್ಷಗಳಿಂದ ಮಾಡ್ತಾರೆ. ಇವಾಗ ಇನ್ನೂ ಹೆಚ್ಚಿಗೆ ಜನ ಸ್ವಲ್ಪ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ತಾ ಇರೋದ್ರಿಂದ ನಿಮಗೆ ಇವಾಗ ಕೋಲ್ಡ್ ಪ್ರೆಸ್ಡ್ ಆಯಿಲ್ಸು ಜಾಸ್ತಿನೇ ಬರ್ತದೆ ಎಲ್ಲ ಕಡೆ.
ಓಕೆ, ನೀವು ಸ್ಟಾರ್ಟಿಂಗ್ ಸಪ್ತಮ್ ಆರಂಭ ಮಾಡಿದಾಗ ಎಷ್ಟು ಬಜೆಟಲ್ಲಿ ಆರಂಭ ಮಾಡಿದ್ರಿ, ಎಷ್ಟು ಬ ಇನ್ವೆಸ್ಟ್ ಮಾಡಿದ್ರಿ?
ನಾನು ಒಂದು ಐವತ್ತು ಲಕ್ಷ ಅಂತ ಹೇಳಿ ಬಜೆಟ್ ಮಾಡಿಕೊಂಡಿದ್ದೆ. ಯಾಕಂದರೆ ಇದನ್ನು ಸಿಟಿ ಸೆಂಟ್ರಲ್ಲೇ ಮಾಡಬೇಕು ಅಂತ. ನಾನೆಲ್ಲೋ ಒಂದು ತೋಟದಲ್ಲೋ ನಮ್ಮ ಫಾರ್ಮ್ ಹೌಸಲ್ಲೋ ನನ್ನ ಮನೆಯಲ್ಲೋ ಏನಾದರೂ ಮಾಡ್ಕೊಂಡು ಸೇಲ್ ಮಾಡಿದ್ದಿದ್ರೆ ಪ್ರಾಬ್ಲಿ ಒಂದು ಎರಡು ಮೂರು ಲಕ್ಷ ರೂಪಾಯಿಗೆ ಶುರು ಮಾಡ್ಬೋದಾಗಿತ್ತು. ಬಟ್ ಇದು ಪೇಟೆ ಜನರಿಗೆ, ಸಿಟಿನಲ್ಲಿರೋರಿಗೆ ಇದು ಗೊತ್ತಾಗಬೇಕು. ಇವಾಗ ನೀವು ಯಾರೋ ಕಸ್ಟಮರ್ ಮಾತಾಡ್ತಾರೆ ನೋಡಿ, ಇವಾಗ ಇನ್ನೊಬ್ರು ಯಾರೋ ಬಂದಿದ್ದಾರೆ, ಅವ್ರ ಫ್ಯಾಮ್ಲಿನೆಲ್ಲ ಕರ್ಕೊಂಡು ಬಂದಿದ್ದಾರೆ ಗಾಣ ನೋಡೋದಕ್ಕೆ. ಇದು ಒಂದು ಎಕ್ಸ್ಪೀರಿಯನ್ಸ್ ಸೆಂಟರ್. ಸೊ ಈ ಥರ ಒಂದು ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡೋದಕ್ಕೆ ನಿಮಗೆ ಐದು ಹತ್ತು ಲಕ್ಷ ರೂಪಾಯಿದಲ್ಲಿ ಭಾಳ ಕಷ್ಟ. ಮೊದಲನೇ ಫ್ಯಾಕ್ಟ್ರಿ ಶುರು ಮಾಡಿದಾಗ ಒಂದು ಐವತ್ತು ಲಕ್ಷ ಅಂದ್ಕೊಂಡ್ವಿ, ಅದು ಒಂದು ಕೋಟಿ ಆಗ್ಬಿಡ್ತು. ಅದಾದಮೇಲೆ ಒಂದೂವರೆ. ಅದೇನು ಅಂದರೆ ರಾ ಮೆಟೀರಿಯಲ್ ತರ್ತಾ ಇರಬೇಕಾಗುತ್ತೆ, ಮೆಷಿನ್ ಆ್ಯಡ್ ಮಾಡಬೇಕಾಗಿರುತ್ತೆ. ಸೊ ಎಷ್ಟು ಅಂತೇಳಿ ನೀವು ಅದಕ್ಕೆ ಕೊನೆ ಇಲ್ಲ, ಆರಂಭ ಮಾತ್ರ ಇದೆ. ಆರಂಭದಲ್ಲಿ ಒಂದು ಐವತ್ತು ಲಕ್ಷ ಹಾಕಿದ್ದೆ, ಆಮೇಲೆ ಒಂದು ಫ್ಯಾಕ್ಟ್ರಿಯಾಗಿ ಎರಡಾಯಿತು, ಎರಡಾಗಿ ಮೂರಾಯಿತು, ಮೂರಾಗಿ ನಾಲ್ಕಾಯಿತು, ನಾಲ್ಕು ಐದಾಗಿ ಐದು ಆರಾಗಿ. ಇವಾಗ ಬೆಂಗಳೂರು ಸಿಟಿನಲ್ಲೇ ಐದು ಫ್ಯಾಕ್ಟ್ರಿ ಇದೆ. ಹಿರಿಯೂರಲ್ಲಿ ಫ್ಲೋರ್ ಮಿಲ್ಲು, ಗಾಣ ಗಿರಣಿ ಎರಡೂ ಇದೆ. ಇನ್ನೂ ಒಂದು ಬ ದೊಡ್ಡ ಫ್ಯಾಕ್ಟ್ರಿ ಸೆಟಪ್ ಮಾಡ್ತಾ ಇದ್ದೀವಿ. ಬೆಂಗಳೂರಲ್ಲೇ ಒಂದು ಹದಿನೈದು ಫ್ಯಾಕ್ಟ್ರಿಗಳು ಬರ್ತಾ ಇದೆ. ಎಲ್ಲ ಕಡೆ ನಾವು ಗಾಣ ಪ್ರೊಡಕ್ಷನ್ನು ಪ್ಲಸ್ ಸೇಲ್ಸು ಎರಡೂ ಕಡೆ ಎರಡೂ ಇರುತ್ತೆ. ಇವಾಗ Banashankari, Malleswaram, Nagarabhavi, Yelahanka, ಈ ಫ್ಯಾಕ್ಟ್ರಿ ಬಂದು Gubbalala. ಸೊ ಈ ಐದು ಫ್ಯಾಕ್ಟ್ರಿಗಳು ಇವಾಗ ಬೆಂಗಳೂರಲ್ಲಿದೆ.
ಓಕೆ, ಮಂತ್ಲಿ ಎಷ್ಟು ಖರ್ಚು ವೆಚ್ಚ ಆಗ್ಬೋದು ಸರ್ ನಿಮ್ಗೆ? ಎಷ್ಟು ಪ್ರಾಫಿಟ್ ಉಳ್ಕೋಬಹುದು, ಎಷ್ಟು ಇನ್ವೆಸ್ಟ್ ಮಾಡ್ತೀರಾ?
ಸಿ ಗಾಣದಲ್ಲಿ ಸರಾಸರಿ ನಿಮಗೆ ನಮ್ಮ ಕ್ವಾಲಿಟಿ ಆಫ್ ಆಪ್ರೇಷನ್ಗೆ around ten to twelve percent ನಿಮಗೆ ಮಾರ್ಜಿನ್ ಸಿಗುತ್ತೆ ಆನ್ ಅನ್ ಆ್ಯಾವ್ರೇಜ್. ಯಾಕಂದರೆ ಕೆಲವು ಆಯಿಲಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಮಾರ್ಜಿನ್ ಸಿಗ್ಬೋದು. ಕಡಲೆಕಾಯಿ ಎಣ್ಣೆ ನಮ್ಮದು ಹೈಯೆಸ್ಟ್ ವಾಲ್ಯೂಮು, ಲೀಸ್ಟ್ ಮಾರ್ಜಿನ್. ಯಾಕಂದರೆ ಕಡಲೆ ಬೀಜ ಬೆಲೆ ಸಿಕ್ಕಾಪಟ್ಟೆ ಮೇಲೆ ಹೋಗ್ತದೆ. ಬೇರೆ ಆಯಿಲ್ ಸೇಲ್ಸಿಂದ ಒಂದು ಸ್ವಲ್ಪ ಬ್ಯಾಲೆನ್ಸ್ ಆಗ್ತದೆ. ಕಡಲೆ ಬೀಜದಲ್ಲಂತೂ ಪ್ರಾಫಿಟ್ ಆಲ್ಮೋಸ್ಟ್ ನಿಲ್ ಆಗೋಗ್ತದೆ. ಸೊ ಭಾಳನೇ ಕಷ್ಟ. ಇನ್ನು ಅತಿ ಶೀಘ್ರದಲ್ಲೇ ತಿರ್ಗಾ ಕಡಲೆ ಬೀಜದ ಬೆಲೆ ಕಡಲೆ ಬೀಜ ಬೀಜದ ಬೆಲೆ ಸುಮಾರು ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಜಾಸ್ತಿ ಆಗೋಗಿದೆ ಒಂದು ವರ್ಷದಲ್ಲೇ. ಇವಾಗ ನಿಮಗೆ ಹೋಲ್ಸೇಲೇ ನೂರ ಮೂವತ್ತು ನೂರ ನಲ್ವತ್ತು ರೂಪಾಯಿ ಹೇಳ್ತಾ ಇದ್ದಾರೆ. ಭಾಳನೇ ಕಷ್ಟ ಆಗೋಗುತ್ತೆ. ಸೊ ನಿಮ್ಗೆ ಮೂರು ಕೆ ಜಿ ಕಡಲೆ ಬೇಕಾದ್ರೆ ನಾನ್ನೂರು ರೂಪಾಯಿ ಕಡಲೆ ಬೀಜ ಬೇಕು ಒಂದು ಲೀಟ್ರ್ ಎಣ್ಣೆಗೆ. ಅಂದರೆ ನಾವು ಹಾಕ್ತಾ ಇರೋ ಕ್ವಾಲಿಟಿ ಕ್ವಾಲಿಟಿ ಕಡಿಮೆ ಮಾಡ್ಕೊಳ್ತೀನಿ. ನಿಮ್ಗೆ ತೋರಿಸಿದ್ನಲ್ಲ ಆ ಕಡಲೆ ಬೀಜ ಎಲ್ಲ ನಾವು ಕ್ಲೀನ್ ಮಾಡಿ ಬಿಸಾಕೋ ಕಡಲೆ ಬೀಜದಲ್ಲಿ ಎಣ್ಣೆ ಮಾಡ್ತೀವಿ ಅಂದರೆ ನಾನು ಇನ್ನೂರು ರೂಪಾಯಿ ಕೊಡ್ಬೋದು. ಉದ್ದೇಶ ಅದಲ್ಲ, ಉದ್ದೇಶ ಒಳ್ಳೆ ಎಣ್ಣೆ ಕೊಡಬೇಕಂತ. ನಿಮ್ಮ ಪ್ರಶ್ನೆಗೆ ಉತ್ತರ ಒಂದು ಹತ್ತರಿಂದ ಹನ್ನೆರಡು ಪರ್ಸೆಂಟು ಮಾರ್ಜಿನ್ ಸಿಗುತ್ತೆ. ಬಟ್ ಈ ವಾಲ್ಯೂಮಲ್ಲಿ ನೀವು ಮಾಡಿದ್ರೆ, ಒಂದು ಗಾಣ ಇಟ್ಕೊಂಡು ಎರಡು ಗಾಣ ಇಟ್ಕೊಂಡು ಮಾಡ್ತೀವಿ ಅಂತಂದರೆ ಭಾಳ ಕಷ್ಟ. ಯಾಕಂದರೆ ಕಸ್ಟಮರ್ ಜಾಸ್ತಿ ಆದರೆ ನಿಮ್ಮ ಹತ್ರ ಎಣ್ಣೆ ಇರಲ್ಲ, ಕಡಿಮೆ ಆದರೆ ಸ್ಟಾಕ್ ಉಳ್ಕೊಂಬಿಡುತ್ತೆ. ಸೊ ಇದೆಲ್ಲ ಚಾಲೆಂಜಸ್ ಅನುಭವಿಸಿದ್ದೀವಿ ಐದು ವರ್ಷದಲ್ಲಿ. ಅದರಿಂದನೇ ಆ ವಿಡಿಯೋಸ್ ಮಾಡಿದೆ, ಸೊ that ಜನರಿಗೆ ಸಜೆಷನ್ ಕೊಡೋಣ ಯಾವ ರೀತಿ ಇದನ್ನು ಶುರು ಮಾಡಬೇಕು. ಬಟ್ ಒಂದು ಸ್ವಲ್ಪ ಲಾರ್ಜ್ ವಾಲ್ಯೂಮ್ಸಲ್ಲಿ ಮಾಡಿದ್ರೆ ನೀವು ಮಾರ್ಜಿನ್ಸ್ ನೋಡ್ಬೋದು.
ಎಷ್ಟು ಜನ ಕೆಲಸ ಮಾಡ್ತಾರೆ?
ಇವಾಗ ಒಂದು ಎಪ್ಪತ್ತೈದು ಎಂಬತ್ತು ಜನ ಇದ್ದಾರೆ.
ಎಂಬತ್ತು ಕುಟುಂಬಗಳಿಗೆ ನೀವು ಆಸರೆ ಆಗಿದ್ದೀರಾ ಇವಾಗ.
ಅದೇ ರೀತಿ ಅವರು ನನಗೆ ಆಸರೆ ಆಗಿದ್ದಾರೆ. ಯಾಕಂದರೆ ಇದು ಟೂ ವೇ ಸ್ಟ್ರೀಟ್. ನಾನು ಅವ್ರಿಗೆ ಆಸರೆ ಆಗಿದ್ದೀನಿ, ಅವರು ನನಗೆ ಆಸರೆ ಆಗಿದ್ದಾರೆ. ಯಾಕಂದರೆ ಸಪ್ತಮ್ ಬೆಳೆಯೋದಕ್ಕೆ ನಾನು ಎಲ್ಲ ಕಡೆ ಹೇಳ್ತೀನಿ, ಇಬ್ಬರು ಪ್ರಮುಖರು ಅಂದರೆ ಇಬ್ಬರು ಪ್ರಮುಖ ಕಾರಣ, ಒಂದು ನನ್ನ ಎಂಪ್ಲಾಯಿ, ಇನ್ನೊಂದು ನನ್ನ ಕಸ್ಟಮರು ಅಂತ. ಎಂಪ್ಲಾಯಿ ನನ್ನ ನಂಬಿಕೆ ಇಟ್ಟರು, ಇಲ್ಲ ಇಲ್ಲಿ ಒಂದು ಒಳ್ಳೆ ಎನ್ವೈರ್ಮೆಂಟ್ ಇದೆ, ಮಾಡ್ಬೋದು ಕೆಲಸ, ನಮ್ಗೆ ಚೆನ್ನಾಗಿರುತ್ತೆ ಅಂತೇಳಿ. ಕಸ್ಟಮರು ಇಲ್ಲ ಇಲ್ಲಿ ಒಳ್ಳೆ ಪ್ರಾಡಕ್ಟ್ ಸಿಗುತ್ತೆ, ಚೆನ್ನಾಗಿ ಮಾಡ್ತಾರೆ, ಕಷ್ಟಪಟ್ಟು ಮಾಡ್ತಾರೆ ಅಂತ. ಈ ಇಬ್ಬರು ನನ್ನ ಮೇಲಿಟ್ಟಂಥ ವಿಶ್ವಾಸಕ್ಕೆ ನಾನು ಯಾವತ್ತೂ ಚಿರಋಣಿ.
ವೀಕ್ಷಕರೇ, ಜೀವನದಲ್ಲಿ ನಾವು ಮುಂದೊಂದಿನ ಆಸ್ಪತ್ರೆಗಾಗಿ ಲಕ್ಷ ಲಕ್ಷ ಖರ್ಚು ಮಾಡೋ ಬದಲು ಇವಾಗಲೇ ಸಾವಿರ ರೂಪಾಯಿಗಳಲ್ಲಿ ನಮ್ಮ ಆರೋಗ್ಯನ ಸುಧಾರಿಸ್ಬೇಕು. ಆರೋಗ್ಯ ಸುಧಾರಿಸ್ಬೇಕು ಅಂತ ಹೇಳಿದ್ರೆ ನಾವು ತಿನ್ನೋ ಆಹಾರ ಅತ್ಯುತ್ತಮವಾಗಿರ್ಬೇಕು. ಪ್ರತಿಯೊಂದು ಆಹಾರದಲ್ಲೂ ಕೂಡ ನಾವು ಆಯಿಲ್ ಐಟಮ ಯೂಸ್ ಮಾಡ್ತೀವಿ. ಆಯಿಲ್ ಇಲ್ದಲೆ ಯಾವುದೇ ರೀತಿಯಾದಂಥ ಆಹಾರನ ನಾವು ತಯಾರು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ಹೇಳ್ತೀನಿ, ನಿಮ್ಮ ಆಹಾರದಲ್ಲಿ ನಿಮ್ಮ ಆರೋಗ್ಯದಲ್ಲಿ ಅತ್ಯುತ್ತಮವಾದಂಥ ಆಯಿಲ್ ಬಳಸಿ ಅಂತ. ಅದಕ್ಕೆ ಸಪ್ತಮ್ ಬೆಸ್ಟ್ ಅಂತ ಹೇಳ್ಬೋದು. ವಿಶ್ವಾಸಾರ್ಹ ಹಾಗೂ ನಂಬಿಕೆಗೆ ಗುಣಮಟ್ಟವಾದಂಥ ಆಯಿಲ್ ಅಂತ ಹೇಳಿದ್ರೆ ಸಪ್ತಮ್. ಕೇವಲ ಐದು ವರ್ಷದಲ್ಲಿ ಸಾಕಷ್ಟು ಹೆಸರು ಮಾಡ್ತು. ಕಸ್ಟಮರ್ ಇಲ್ಲಿಗೆ ಹುಡುಕೋ ಬಂದು ಸ್ವತಃ ಅವರೇ ಒಂದು ಕಡಲೆ ಬೀಜ ಆಗಿರ್ಬೋದು, ಕೊಬ್ಬರಿ ಈ ರೀತಿಯಾಗಿ ತಗೊಬಂದು ಆಯಿಲ್ನ ಉತ್ಪಾದನೆ ಮಾಡ್ಕೊಂಡು ಮನೆಗೆ ತಗೊಂಡು ಹೋಗ್ತಾರೆ. ಖುಷಿಯಿಂದ ನೀವೇ ನೋಡಿದ್ರಿ ಈ ವಿಡಿಯೋದಲ್ಲಿ ಕಸ್ಟಮರ್ ಮಾತಾಡಿದ್ರು. ಅದೇ ರೀತಿಯಾಗಿ ನೀವು ಅತ್ಯುತ್ತಮವಾದಂಥ ಆರೋಗ್ಯ ಕಾಪಾಡಬೇಕು ಅಂತ ಹೇಳಿದರೆ ನಮ್ಮ ಜೀವನದಲ್ಲಿ ಆಯಿಲ್ ಕೂಡ ಮುಖ್ಯ ಆಗುತ್ತೆ. ಬೆಸ್ಟ್ ಆಯಿಲ್ ಯಾವುದು ಅಂತ ಹೇಳಿದ್ರೆ ಸಪ್ತಮ್. ಅವರ ಕಾಂಟ್ಯಾಕ್ಟ್ ನಂಬರ್ ನಾನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಇಲ್ಲಿ ಯಾವುದೆಲ್ಲ ರೀತಿ ವೆರೈಟಿ ಆಯಿಲ್ ತಯಾರು ಮಾಡ್ತಾರೆ, ಯಾವುದೆಲ್ಲ ಫ್ರಾಂಚೈಸಿ ಇದೆ, ಎಲ್ಲೋಗಿ ನೀವು ಬೆಂಗಳೂರು ಸುತ್ತಮುತ್ತ ನೀವು ಆಯಿಲ್ ಖುದ್ದಾಗಿ ತಗೋಬೋದು ಅಂತ ಹೇಳಿ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಫ್ರಾಂಚೈಸೀಸ್ ನಂಬರ್ ಕೂಡ ಮೆನ್ಷನ್ ಮಾಡ್ತೀನಿ. ಅದೇ ರೀತಿಯಾಗಿ ನಂಬರ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ, ನೀವು ಕಾಂಟ್ಯಾಕ್ಟ್ ಮಾಡಿ ಆಯಿಲ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಸಪ್ ಸಪ್ತಮ್ ನಂಬಿಕೆ ಹಾಗೂ ವಿಶ್ವಾಸಕ್ಕೆ ಹೆಸರುವಾಸಿಯಾದಂಥ ಅಡುಗೆ ತೈಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.